ಕರ್ನಾಟಕದ ಮೋಸ್ಟ್ ವಾಂಟೆಡ್ ಮಾವೋಯಿಸ್ಟ್, ಅದು ಕೂಡ Udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಕೂಡ್ಲು ಸಮೀಪದ Vikram Gowda ಶೂಟೌಟ್ ಆದಂತಹ ಮನೆಯ ಸಮೀಪ ನಾವಿದ್ದೇವೆ. ಘಟನೆ ಹೇಗೆ ನಡೆಯಿತು, ಆ ಮನೆಯ ಚಿತ್ರಣ ಈಗ ಹೇಗಿದೆ ಅನ್ನೋದನ್ನು ನಾವು ನಿಮಗೆ ವಿವರಿಸ್ತೇವೆ. ನಾವು ತಿಂಗಳಮಕ್ಕಿ ಪ್ರದೇಶದಲ್ಲಿದ್ದೇವೆ. ಪೀತಬೈಲ್ನ ಸಮೀಪದ ತಿಂಗಳಮಕ್ಕಿ ಅನ್ನುವಂತಹ ಪ್ರದೇಶ ಇದು. ಇದೇ ಮನೆಯಲ್ಲಿ Vikram Gowda ನ ಮೇಲೆ ANFನ ಸಿಬ್ಬಂದಿಗಳು ಮುಗಿಬಿದ್ದು ಗುಂಡಿನ ಮಳೆಯನ್ನ ಗೈದು ಹತ್ಯೆ ಮಾಡಿದಂತಹ ಸ್ಥಳದಲ್ಲಿ ನಾವಿದ್ದೇವೆ. ಈ ಮನೆ ಹೇಗಿದೆ ಅನ್ನುವಂಥ ಚಿತ್ರಣವನ್ನು ನಾವು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೇವೆ. ನಾವು ನೋಡ್ಬೋದು, ಇಲ್ಲಿ ಪೊಲೀಸರು ಈ ತರದೊಂದು ಪಟ್ಟಿಯನ್ನು ಹಾಕಿದ್ರು, ಯಾರು ಕೂಡ ಒಳಗೆ ಪ್ರವೇಶಿಸಬಾರದು ಅಂತೇಳಿ. ಎಲ್ಲ ದಾಖಲೆಗಳನ್ನ ಈಗ ಪಡ್ಕೊಂಡ ಮೇಲೆ ಎರಡೆರಡು FSL, ಅದರ ಜೊತೆಗೆ ANF, ಅದರ ಜೊತೆಗೆ ಹೆಬ್ರಿ ಪೊಲೀಸರು, ಇಡೀ ಜಿಲ್ಲಾ ಪೊಲೀಸರು ಬಂದು ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡ ನಂತರ ಮಾಧ್ಯಮಗಳನ್ನ ಒಳಗೆ ಬಿಟ್ಟಿದ್ದಾರೆ. ಈ ಪ್ರದೇಶದಲ್ಲಿ ನಾವು ಆ ಫೋಟೋಗಳನ್ನು ಗಮನಿಸಬಹುದು. ಆ ಫೋಟೋಗಳಲ್ಲಿ Vikram Gowda ಬಿದ್ದಿರುವಂತಹ ಸ್ಥಳವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಪ್ರದೇಶದಲ್ಲಿ ಅಂದ್ರೆ ಸಂಪೂರ್ಣವಾಗಿ ಈ ಒಂದು ಮನೆಯ ಅಂಗಳವನ್ನ ತಾರ್ಪಾಲ್ ಹಾಕಿ ಕಟ್ಟಿದ್ರು. ಇಲ್ಲಿ ಆತನ ಮೃತದೇಹ ಬಿದ್ದಿರುವಂಥದ್ದು. ಆ ಫೋಟೋದಲ್ಲಿ ANFನ ಸಿಬ್ಬಂದಿಗಳು ಇಲ್ಲಿ ಗಸ್ತುವನ್ನು ಕಾಯ್ತಾ ಇದ್ರು ಅನ್ನುವಂಥದ್ದು. ನಮಗೆ ಪ್ರಮುಖವಾಗಿ ಸಿಗುವಂತಹ ಮಾರ್ಕ್ಗಳು ಇಲ್ಲಿ ಈ ಭಾಗದಲ್ಲಿ ಆತ ಬಿದ್ದಿದ್ದ ಅನ್ನುವಂಥದ್ದು. ಇಲ್ಲಿ ಪ್ರಮುಖವಾಗಿ ಆತನ ತಲೆಯ ಭಾಗ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳು ಇದು. ಇಲ್ಲಿಂದ ಸಂಪೂರ್ಣವಾಗಿ ಒಂದೇ ಒಂದು ರಕ್ತದ ಕಲೆಗಳು ಇಲ್ಲದ ಹಾಗೆ ಇಲ್ಲಿಂದ ಎಲ್ಲಾ ಸಾಕ್ಷಿಗಳನ್ನ FSLನವರು ರಿಮೂವ್ ಮಾಡಿ ತಗೊಂಡು ಹೋಗಿದ್ದಾರೆ. ಅಂದ್ರೆ ಈ ಭಾಗದಿಂದ ಆತ ಬಂದಿದ್ದ, ಬಂದು ಒಳಗೆ ಪ್ರವೇಶಿಸುವ ಸಂದರ್ಭದಲ್ಲಿ ಗುಂಡಿನ ಚಕಮಕಿ ಆಯಿತು ಅನ್ನುವಂತಹ ನಮಗೆ ಮಾಹಿತಿಗಳು ಲಭ್ಯ ಆಗ್ತದೆ. ಹಾಗಾಗಿ ಇಲ್ಲಿಂದ ಯಾವುದೇ ದಾಖಲೆಗಳು ಸಿಗದಂತೆ FSLನ ಟೀಮ್ ಮಣ್ಣು ಸಮೇತ ಎಲ್ಲವನ್ನ ತೆಗೆದುಕೊಂಡು ಹೋಗಿರುವಂಥದ್ದು. ನಮಗೆ ಇನ್ನೊಂದು ಮಾಹಿತಿಗಳು ಸಿಗುವಂಥದ್ದು, ಇಲ್ಲಿ ತುಳಸಿ ಕಟ್ಟೆಯ ಈ ಭಾಗಕ್ಕೆ ಫೈರ್ ಆಗಿದೆ ಅನ್ನುವಂಥದ್ದು. ಹಾಗಾಗಿ ಇಲ್ಲೊಂದು ಗುಂಡು ಬಿದ್ದಂತಹ ಮಾರ್ಕ್ ನಮಗೆ ಕಂಡು ಬರ್ತದೆ. ಅಲ್ಲಿಂದ ನೇರವಾಗಿ ಒಳಭಾಗದಿಂದ ಫೈರ್ ಆಗುವಂತಹ ಸಂದರ್ಭದಲ್ಲಿ ANF ಸಿಬ್ಬಂದಿಗಳ ಗುಂಡು ಈ ಭಾಗಕ್ಕೆ ಬಿದ್ದಿದೆ. ನಾವು ನೋಡ್ಬೋದು, ಆ ಗುಂಡನ್ನ ರಿಮೂವ್ ಮಾಡ್ಕೊಂಡು ಹೋಗಿದ್ದಾರೆ. ಸುತ್ತಮುತ್ತಲಿನ ರಕ್ತದ ಕಲೆ ಇರ್ಬೋದು ಅಥವಾ ಮಣ್ಣು ಎಲ್ಲವನ್ನ ರಿಮೂವ್ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅಲ್ಲಿಂದ ಆ ಭಾಗದಿಂದ ಆತ ಬಂದಿದ್ದ ಅನ್ನುವಂಥದ್ದು ದಿನಸಿಗಾಗಿ. ಅಲ್ಲಿಂದ ಆತ ನೇರವಾಗಿ ಮನೆಗೆ ಬರುವಂತಹ ಸಂದರ್ಭದಲ್ಲಿ ಈ ಮಾಹಿತಿ ಮೊದಲೇ ಗೊತ್ತಿತ್ತು ಅನ್ನುವಂಥದ್ದು ನಮಗೆ ಒಂದು ಸಿಕ್ಕಿರುವ ಮಾಹಿತಿ. ಹಾಗಾಗಿ ಒಳಗೆ ಅವಿತು ಕೂತಿದ್ದಂತಹ ANFನ ಸಿಬ್ಬಂದಿಗಳು, ಅದು 6ರಿಂದ 8 ಜನ ಇದ್ರು ಶಸ್ತ್ರಸಜ್ಜಿತರಾಗಿ ಅಂತೇಳಿ. 3 ದಿವಸಗಳ ಕಾಲ ಆತ ಅವರು ಎಲ್ಲರೂ ಕೂಡ ಈ ನಕ್ಸಲರ ಬರುವಿಕೆಗಾಗಿ ಕಾದು ಕೂತಿದ್ರು. ಸ್ವತಃ Vikram Gowda ನೇ ಈ ರಾಜ್ಯದ ನಾಯಕನೇ ಬಂದು ಈ ಭಾಗಕ್ಕೆ ಮನೆಗೆ ಬಂದಿರೋದ್ರಿಂದ ನೇರವಾಗಿ ಆ ಸಂದರ್ಭದಲ್ಲಿ ಮುಖಾಮುಖಿಯಾಗಿದೆ. ಮುಖಾಮುಖಿಯಲ್ಲಿ Vikram Gowda ಈ ಮನೆಯಲ್ಲಿ ಹತ ಆಗಿದ್ದಾನೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.